ಎಲ್ಲರಿಗೆ ಅವರು ಮಾಲಾರ್ಪಣೆ ಮಾಡಬೇಕೆಂದು ನಮ್ಮ ಸಂಘದ ವತಿಯಿಂದ ನಾವು ಕೇಳಿಕೊಳ್ಳುತ್ತೇವೆ. ನಮ್ಮ ಕರ್ನಾಟಕ ರಾಜ್ಯದ ನಮ್ಮ ರಾಜ್ಯದ ಅಧ್ಯಕ್ಷರು, ಉಪಾಧ್ಯಕ್ಷರು, ಉಪಾಧ್ಯಕ್ಷರಿಗೆ, ನಮ್ಮ ಲಿಂಗಾಯತ ಧರ್ಮದ ರಾಜ್ಯಾಧ್ಯಕ್ಷರಿಗೆ ಸನ್ಮಾನ, ಮಹಾರಾಜರಿಗೆ ಮಾಲಾರ್ಪಣೆ. ಮಹಾರಾಜರಿಗೆ ರಾಜ್ಯಾಧ್ಯಕ್ಷರಿಂದ ಕಿಸಾನ್ ಮರಾಠ ಸಮಾಜದ ಅಧ್ಯಕ್ಷರಿದ್ದಾರೆ. ಅವರಿಗೆ ಭರತ ಬದ್ರಿಯವರಿಂದ ಹಾಗೂ ಪ್ರಕಾಶ್ ಮಹಾರಾಜ್ ಅವರಿಂದ ಮಾಲಾರ್ಪಣೆ. ಮತ್ತು ಪ್ರಕಾಶ್ ಮಹಾರಾಜರಿಂದ ಚಡಚಣ ತಾಲೂಕದ ಅಧ್ಯಕ್ಷರಾದ ಜೈ ಜವಾನ್ ಜೈ ಕಿಸಾನ್ ತಾಲೂಕಾ ಅಧ್ಯಕ್ಷರಿಗೆ ನಾನು ಮಹಾರಾಜರಿಂದ ಮಾಲಾರ್ಪಣೆ. ವತಿಯಿಂದ ತಮ್ಮೂರಿಯವರಿಗೆ ಸನ್ಮಾನ.
ಮಾಮ, ಎದ್ದು ನಿಂದ್ರಿ. ಓಕೆ.
ಈಗ ಅಮೀನ್ ಶೇಖ್ ಅವರಿಗೆ ಹಾಕಿ.
ಹಾಂ, ಓಕೆ.
ಅದರಂತೆ ನಮ್ಮ ಅಗ್ನಿ ದಾಸ ಹೊಸದಾವರಿಯಿಂದ ಅನ್ನದೆ ಎಲ್ಲರೂ ವೇದಿಕೆಗೆ ಬರಬೇಕು. ಸನ್ಮಾನ ನಮ್ಮ ರಾಜ್ಯದ ಅಧ್ಯಕ್ಷರಿಂದ ಕರೆಂತ ಅಣ್ಣ ಅವರಿಗೆ ಸನ್ಮಾನ, ಬಹಳ ಕಾಳಜಿಯಿಂದ ಸನ್ಮಾನ. ಅಪ್ಪನವರಿಗೆ. ಈಗ ನಮ್ಮ ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ರಾಜ್ಯಾಧ್ಯಕ್ಷರ ವತಿಯಿಂದ ಪ್ರಕಾಶ್ ಚೌಹಾಣ್ ಅವರಿಗೆ ಸನ್ಮಾನ. ಮುಖಾಂತರ ಸ್ವಾಗತ. ಲಕ್ಷ್ಮಣ ಅವರಿಗೆ ಹೂವಿನ ಸ್ವಾಗತ, ತಾಳಿ ಮುಖಾಂತರ ಸ್ವಾಗತ. 50 ಕುರ್ಚಿ ಕಾಣಿಕೆ ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ಆಫೀಸ್ಗೆ.
ಏನಿದ್ದಾರೆ? Okay sir.
ಅದರಂತೆ ಸಂಚಾಲಕರಾದ ಪಾರ್ವತಿ ಕಟ್ಟಿಮನಿ ಮೇಡಮ್ ಅವರಿಂದ ಸನ್ಮಾನ ಕೂಡ ಸನ್ಮಾನ.
ಸಂಘಟನೆ ಕೆಲಸ ಮಾಡಿ ನೀವು ಮೊಬೈಲ್ ತಗೊಂಡು ಈ ಪ್ರತಿಯೊಂದು ಇವತ್ತಿನ ಸಭೆ ಆಗಲಿ, ಪ್ರತಿಯೊಂದು ಸಭೆ ಆಗಲಿ, ಪ್ರತಿಯೊಂದು ಮೊಬೈಲ್ ನಿಮ್ಮ ನಿಮ್ಮ ಮೊಬೈಲ್ ತಗೊಂಡು ಇದು ಮಾಡಬೇಕು. ತೆಗೀರಿ ಮೊಬೈಲ್ ಎಲ್ಲ ನೋಡೋಣ. ಯಾರ್ಯಾರ ಮೊಬೈಲ್ ಐತಿ ತೆಗೀರಿ. ಇಲ್ಲ ಮಾಡಿ ಬೇಡ, ತೆಗೀರಿ. ಮೊಬೈಲ್ ಎಲ್ಲ ಐತಿಲ್ಲ ಅಂದ್ರೆ ಒಂದು ಮೊಬೈಲ್ ಮಾಡಿ ಕಳ್ಸಂಗಿಲ್ಲ. ಪ್ರತಿಯೊಬ್ಬರು ಮೊಬೈಲ್ ವಿಡಿಯೋ ಮಾಡಬೇಕು. ಒಬ್ಬರು.
ಏನು ಅದ್ರ ಬಗ್ಗೆ ಏನು ತೊಂದರೆ ಇಲ್ಲ. ಆದ್ರೆ ಬಡವ ಕೆಲಸ ನಮ್ದಿರ್ಬೇಕು. ಈ ರಾಜಕಾರಣಿಗಳು ಏನ್ ಮಾಡ್ತಾರ? ಡೂಪ್ಲಿಕೇಟ್ ಲೆಟರ್ ಹಾಕೋದು, ಫಲಾನುಭವಿಗಳು ಆಯ್ಕೆ ಮಾಡೋದು, ಅವ್ರ ಲೆಟರ್ ಕೊಡ್ತಾರ, ಅವ್ರ ಗ್ರಾಂಟ್ ಎಲ್ಲ ತಗೊಂಡು ಹೋಗ್ತಾರ. ಅದಕ್ಕೆ ನಾವು ಏನ್ ಹೇಳ್ತೇವೆ, ನಿಜವಾದ ರೈತರಿಗೆ ನಿಜವಾದ ಮೂಲಭೂತ ಸೌಲಭ್ಯ ಯಾರಿಗೆ ಸಿಗ್ಬೇಕಾಗ್ಯದ ಅವರಿಗೆ ಕೊಡಿಸ್ಬೇಕಂತ ನಾವು ಮಾತಾಡ್ತೇವೆ. ಅದಕ್ಕೆ ಯಾರು ಏನು ತ್ರಾಸ ಅದ, ಏನು ಸಮಸ್ಯೆ ಅದ, ಏನದ, ನಮ್ಮ ಆಫೀಸ್ ಫೀಲ್ಡ್ ಆಫೀಸ್ ಅದ, ಏಳು ಮಕ್ಕಳಾಗಿ ಬಿಡುವುದಕ್ಕೆ ನಮ್ಮ ಆಫೀಸ್ ಅದ. ನಿಮ್ಮ ಸಮಸ್ಯೆ ಏನದ ಬಂದ್ ಕೇಸಿಂದ ತಿಳಿಸ್ರಿ. ಆ ಸಮಸ್ಯೆ ನಾವು ತಕ್ಷಣ ಯಾರಿಗೆ ಸಂಬಂಧಪಡ್ತದ, ಯಾವ ಇಲಾಖೆಗೆ ಸಂಬಂಧಪಡ್ತದ, ಆ ಇಲಾಖೆಗೆ ಹೋಗಿ ನಾವು ಟಚ್ ಹಾಕ್ತೀವಿ. ಟಚ್ ಹಾಕಿ ಇಂಥ ಪೇಪರ್ ಇರ್ತದ, ಪೇಪರ್ ಹೋಗಿ ತೋರಿಸ್ತಿರ್ತದ. ಸಾಹೇಬ್ರ, ಇದು ಏನ್ ಮಾಡ್ಬೇಕು ನೋಡ್ರಿ. ಮಾತಿನಿಂದ ಬಗೆಹರಿತಪ್ಪ ಅಂದ್ರೆ ಮಾತಿನಿಂದ ಬಗೆಹರಿಸ್ತು. ಮತ್ತೆ ಯಾವ ರೀತಿಯಿಂದ ಬರ್ತದ ಅದು ಬಗೆಹರಿಸ್ತು. ಇಲ್ಲಂದ್ರೆ ಹೋರಾಟದ ಮುಖಾಂತರ ನಮ್ಮ ಕೆಲಸ ನಾವು ಮಾಡ್ಬೇಕು. ಈಗ ವಾರ್ಡ್ ನಂಬರ್ 19ರೊಳಗೆ 1285 ಮನೆಗಳು ಕೊಳಚೆ ಪ್ರದೇಶದ 10 ವರ್ಷದ ರೊಕ್ಕ ತುಂಬಿಕೊಂಡಾರ. 10 ವರ್ಷ ರೊಕ್ಕ ತುಂಬಿಕೊಂಡ ಕೇಸಿಂದ ಎಲ್ಲಾ ಇಲಾಖೆದವರು ಸುಮ್ ಕೂತಾರ. ಈಗ ನಮ್ಮ ನಮ್ಮ ನಗರಿಗೆ ಬಂದವರು ಇದು ಕಾಗದ ಬಂದು 2 ದಿವಸ. ಆ ಕಾಗದ ಬಂದು ಎರಡೇ ದಿವಸದಾಗ ಎಂಟನೇ ಬಾರಿ ನಾವು ಜೈ ಜವಾನ್ ಜೈ ಕಿಸಾನ್ ಕೆಲಸ ಮುಗಿಸಿದ್ದು. 1285 ಮನೆ ಕೆಲಸ ರೊಕ್ಕ ತುಂಬಿ ಡಿಡಿ ತುಂಬಿ ಕೆಲಸ 10 ವರ್ಷಕ್ಕೆ ಸುಮ್ ಕೊಟ್ಟಾರ. ಅವ್ರಿಗೆ ಸಂಬಂಧಪಟ್ಟವರಿಗೆ 1285 ಮನೆಗಳು ಇಲ್ಲಿ ಅಧ್ಯಕ್ಷರ, ನಿಮ್ಮ ರಾಜ್ಯ ಅಧ್ಯಕ್ಷರ ಮಾತು ಹೇಳಿದ್ರು. ನಾವೇನದ ಹೇಳಿದ ಪ್ರಕಾರ ಕೊಳಚೆ ಪ್ರದೇಶದ ಮನೆಗಳದಾವು, ರೊಕ್ಕ ತುಂಬ್ಕೊಂತ ತಗೊಂಡದ. ನಿಮ್ಮ ಅಧ್ಯಕ್ಷರ ಫೋನ್ ಮಾಡಿ ನಾವು ಹೇಳ್ದಂಗ ನಿಮ್ಮ ಜಾಗ ಆಯ್ತು ಕೊಡ್ತೇವೆ, ನಿಮ್ಮ ಮನೆ ಮಾಡ್ತೇವೆ, ಎಲ್ಲ ಮಾಡ್ತೇವೆ ಅಂತ ಹೇಳ್ಯಾರ.
ನಮಸ್ಕಾರ. ಚಲೋ ಐತೆ. ನಮಸ್ಕಾರ. ಇವತ್ತು ನಮ್ಮ ಸಭೆ ಮಾಡುವುದು ಉದ್ದೇಶ ಏನಪ್ಪಾ ಅಂದ್ರೆ, ನಾವು ಇಲ್ಲಿ ಬಿಜಾಪುರ ಜಿಲ್ಲೆ ಒಳಗೆ, ಅನೇಕ ಜಿಲ್ಲೆ ಒಳಗೆ ಇವತ್ತು ಸಭೆ ಮಾಡಿದೆವು. ಬಿಜಾಪುರ ಜಿಲ್ಲಾ ಒಳಗೆ ಎಲ್ಲ ನಮ್ಮ ಪದಾಧಿಕಾರಿಗಳು ಬಂದವರು, ಯಾರು ಸದಸ್ಯಗಳು ಬಂದಿಲ್ಲ. ತಾಲೂಕಾ ಅಧ್ಯಕ್ಷ ಮತ್ತು ನಮ್ಮ ತಾಲೂಕಾ ಉಪಾಧ್ಯಕ್ಷಗಳು, ನಾವು 13 ತಾಲೂಕಾದಿಂದ ಪ್ರತಿಯೊಬ್ಬರ ಜನ ಬಂದು ಇವತ್ತು ಪ್ರತಿಯೊಂದು MLA ಮನೆ ಮುತ್ತಿಗೆ ಹಾಕುದು ಕಾರ್ಯಕ್ರಮ ಮುಂದಿನ ಭವಿಷ್ಯ ಒಳಗೆ ನಾವು ಮಾಡ್ಬೇಕಂತ ನಿರ್ಧಾರ ಮಾಡ್ತಾ ಇದೀವಿ. ಯಾಕೆ ಮುತ್ತಿಗೆ ಹಾಕ್ಬೇಕಂದ್ರೆ, ನಾವು ಅವ್ರಿಗೆ ವೋಟ್ ಹಾಕಿ ಆಯ್ಕೆ ಮಾಡ್ಕೇಸಿ ಅವ್ರಿಗೆ ಮನೆ ನಾವು MLA ಮಾಡಿದೆವು. MLA ಮಾಡಿದ ತಕ್ಷಣ ನಮ್ಗೆ ನಮ್ಮ ಬೇಡಿಕೆಗಳು ಏನೈತ ಒಂದು ಈಡೇರಿಸ್ತಾ ಇಲ್ಲ. ನೋಡ್ರಿ, ಇವತ್ತ ಅನೇಕ ರಸ್ತೆ ಇಲ್ಲ, ಅನೇಕ ಮನಿ ಒಳಗ ಹಕ್ಕುಪತ್ರ ಇಲ್ಲ, ಅನೇಕ ಮನಿಗಳೊಳಗ ಮೀಟರ್ ಇಲ್ಲ. ಅಂದ್ರೆ ನಾವು ಏನ್ರೆ ಕರೆಂಟ್ ಹಾಕ್ಲಾಕ್ ಹೋಗಿವಿ ಅಂದ್ರೆ ವೈರ್ಮನ್ ಬರ್ತಾರ, ಕರೆಂಟ್ ಕಟ್ ಮಾಡ್ಕೊಂಡು ಹೋಗ್ತಾರ. ಇಲ್ಲಿ ರೈತರಿಗ ಆತ್ಮಹತ್ಯೆ ಮಾಡ್ಕೊತಾ ಇದಾರೆ ರೈತರುಗಳ. ಅಂದ್ರೆ ಅವ್ರಿಗೆ ಪರಿಹಾರ ಇಲ್ಲ, ತೊಗರಿ ಬೆಳೆ ಪರಿಹಾರ ಇಲ್ಲ, ದ್ರಾಕ್ಷಿ ಪರಿಹಾರ ಇಲ್ಲ, ದ್ರಾಕ್ಷಿ ಇನ್ಶೂರೆನ್ಸ್ ಇಲ್ಲ, ಅನೇಕ ಪರಿಹಾರ ಇಲ್ಲ. ನಮ್ಗ ಪ್ರತಿಯೊಂದು ಜಿಲ್ಲಾಧ್ಯಕ್ಷಗೆ ನಾವು ಏನ್ ಹೇಳಕ್ ಇಚ್ಛೆ ಪಡ್ತೀವಿ ಅಂದ್ರೆ, ಜಿಲ್ಲಾಧಿಕಾರಿಗಳಿಗೆ ನಾವು ನಮ್ಗೆ DC ಸಾಹೇಬ್ರಿಗೆ ಹೇಳ್ತೀವಿ, ನೀವು ಪ್ರತಿಯೊಂದು ಸಾರಿ ನೀವು ಇದು ಮಾಡಬೇಡ್ರಿ, ನೀವು ಅವ್ರಿಗೆ ಫ್ಯಾಕ್ಟ್ರಿದವ್ರಿಗೆ ಪರ್ಮಿಷನ್ ಕೊಡಬೇಡ್ರಿ ಅಂತ ಇದ್ದೀವಿ. ಯಾಕಂದ್ರೆ ಈ ಬಾರಿ ಫ್ಯಾಕ್ಟ್ರಿ ಜಾಸ್ತಿ ನಡೆಯಂಗಿಲ್ಲ, ನಮ್ಗೆ 5,000 ರೂಪಾಯಿ ರೇಟ್ ಕೊಡ್ರಿ ಅಂತ ಇದೀವಿ. ನಮ್ಗೆ ರೇಟ್ ಜಾಸ್ತಿ ಬೇಡ, 5,000 ರೂಪಾಯಿ ಕೊಡ್ರಿ. ಯಾಕಂದ್ರೆ ನಮ್ಮ ಇದರದಿಂದ 13,000 ರೂಪಾಯಿ ಒಂದು ಫ್ಯಾಕ್ಟ್ರಿಗೆ ನೀವು ಲಾಭ ಮಾಡ್ಕೋತಾ ಇದ್ರಿ. ತೂಕ ಒಳಗೆ ಮೋಸ ಆಗ್ತಾ ಇದಾವ, ನಿಮ್ಗೆ ಅನೇಕ ರೀತಿ ಒಳಗೆ ನಮ್ಗೆ ಘಟನೆ ಆಗ್ತಾ ಇದಾವ. ಏನ ಕಾನೂನು ವ್ಯವಸ್ಥೆ ಹಾಳಾಗ್ಯಾವ, ಏನ್ ಕಾನೂನು ವ್ಯವಸ್ಥೆ ಎಲ್ಲಿ ಏನೂ ಉಳಿದಿಲ್ಲ. ಪ್ರತಿಯೊಂದು ಏನು ಮಾಡ್ಬೇಕಂದ್ರೆ ಹೋರಾಟ ಮಾಡೇ ತಗೋಬೇಕಾಗೈತಿ. ಪ್ರತಿಯೊಂದು ನೋಡ್ರಿ, ಏನು ಅನೇಕ ಘಟನೆಗಳು ಇವತ್ತು ನಡೀತಾ ಇದಾವ. ರೈತರ ಮೇಲೆ ಆತ್ಮಹತ್ಯೆ ಮಾಡ್ಕೋತಾ ಇದಾವ, ಕೆಮಿಕಲ್ ಔಷಧಿ ಡೂಪ್ಲಿಕೇಟ್ ಬರ್ತಾ ಇದಾವ. ಏನ ನಾವು ಇವತ್ತು ಹಾಲು ಹಿಂಡ್ಕೇಸಿ ಹಾಲು ಹಾಕಿವಿ ಅಂದ್ರೆ ನಮ್ಮ ಹಾಲು ಒಳಗೆ ಸುಧಾ ತೂಕ ಮೋಸ ಆಗ್ತಾ ಇದಾವ. ಹಾಲು ಮಾಡಿವಿ ಅಂದ್ರೆ ಫ್ಯಾಕ್ಟ್ರಿ ನಾವು ಕೆಮಿಕಲ್ ಔಷಧಿ ಬಿಡ್ರಿ, ಫ್ಯಾಕ್ಟ್ರಿ ಕಾಟ ತೂಕ ಸುಧಾ ಮೋಸ ಆಗ್ತಾ ಇದಾವ. ಅದರದಿಂದ ನಾವು ಎಲ್ಲ ಮಾಧ್ಯಮ ಮಿತ್ರರು ರಿಕ್ವೆಸ್ಟ್ ಮಾಡ್ತೀನ, ನೀವು ಕಂಪಲ್ಸರಿ ಇದು ಸ್ವಲ್ಪ ಜಾಸ್ತಿ ಜಾಸ್ತಿ ತೋರಿಸ್ರಿ. ಮತ್ತು ನಮ್ಮ ಎಲ್ಲಾ ಶಾಸಕರುಗಳಿಗೆ ಸ್ವಲ್ಪ ನೀವು ಅವ್ರಿಗೆ ಗಮನಕ್ಕೆ ತರ್ರಿ. ಯಾಕಂದ್ರೆ ಮೊನ್ನೆ ರೈತರು ನೋಡ್ರಿ, ಬೇಡಿಕೆ ರೈತರ ಕಬ್ಬಿನ ಬೇಡಿಕೆ ಕೊಡ್ರಿ ಅದ್ಕೇಶಿ ಹೋರಾಟ ಮಾಡ್ತಾ ಇದ್ದಾರೆ. ಶಿವಾನಂದ ಪಾಟೀಲ್ ಮನಿ ಮುತ್ತಿ ಹಾಕಿದೀವಿ, ಅವಾಗ 4,500 ರೂಪಾಯಿ ಕೊಡ್ತೀವಿ ಅದಕ್ಕೆ ಇದೇ ಶಿವಾನಂದ ಪಾಟೀಲ್ ಸಾಹೇಬ್ರು ನಮ್ಗೆ ಆಶ್ವಾಸನೆ ಕೊಡ್ತಾರೆ, ಎಬಸ್ ಕಳಿಸ್ಬಿಡ್ತಾರೆ. ಇವತ್ತು 4,500 ರೂಪಾಯಿ ಎಲ್ಲಿ ಹೋಗೈತಿ ಅದು ಗೊತ್ತಾಗ್ತಾ ಇಲ್ಲ ನಮ್ಗೆ. ನಾವು ಕೇಳಿದೀವಿ 6,000 ರೂಪಾಯಿ, ಅವ್ರು ಅವಾಗ ಒಪ್ಕೊಂಡಿದ್ದು 4,500 ರೂಪಾಯಿ. ನಮ್ಗೆ 4,500 ರೂಪಾಯಿ ನೀವು ರೇಟ್ ಕೊಡಿಸಿದ್ರೆ ನಾವು ಶಿವಾನಂದ ಪಾಟೀಲ್ ಸಾಹೇಬ್ರಿಗೆ ಎಲ್ಲಾ ರೈತರ ಕೋಟು ಹಾಕಿ ಪೂಜಾ ಮಾಡಿ ತಲೆ ಮೇಲೆ ತಗೊಂಡು ತಿರ್ಗಾಡ್ತೀವಿ. 4,500 ರೇಟ್ ಕೊಡಿಸ್ಲಿಕ್ಕೆ ಶಿವಾನಂದ ಪಾಟೀಲ್ ಫೇಲ್ಯೂರ್ ಆದ್ರೆ ನಾವೇನ್ ಕೇಸರ್ ಮಾಡ್ತೀವಲ್ಲ, ಇದು ಹಾಕ್ಲಾಕ್ ಬೆಳಿ ನಾಟ್ಲಾಕ್, ಅದು ಶಿವಾನಂದ ಪಾಟೀಲ್ ಆ ಮಣ್ಣೊಳಗ ನಾವು ಅಲ್ಲೇ ಹೋಗಿ ಕೇಸಿ ಅಲ್ಲಿ ಅದ್ರೊಳಗೆ ತುಳಿಬೇಕಂತ ಕೇಸಿ ವಿಚಾರ ಮಾಡಿದ್ವಿ. ಯಾಕಂದ್ರೆ ನನ್ನ ಮೇಲೆ 100 ಕೇಸ್ ಹಾಕ್ಲಿ. ಯಾಕಂದ್ರೆ ಶಿವಾನಂದ ಪಾಟೀಲ್ ಸಾಹೇಬ್ರೆ, ನೀವು ಹೇಳಿದ ಮಾತಿಗೆ ನಡ್ಕೋಬೇಕು. ಫ್ಯಾಕ್ಟ್ರಿ ಒಳಗೆ ತೂಕ ಮೋಸ ಮಾಡಂಗಿಲ್ಲ. ನೀವು ಪ್ರತಿಯೊಬ್ಬ ರೈತರಿಗೆ ಕಳಿಸ್ತೀನಿ ಅಂದ್ರಿ, ಕಾಟ ಹಾಕ್ತೀನಿ ಅಂದ್ರಿ, ಇವತ್ತಿನ ತನಕ ಯಾವ ಕಾಟಗಳು ಬಂದಿಲ್ಲ. ಪ್ರತಿಯೊಂದು ಜಿಲ್ಲೆ ಫ್ಯಾಕ್ಟ್ರಿ ಹತ್ರ ನಾವು ಕಾಟ ಹಾಕ್ತೀನಿ ಅಂದ್ರಿ, ಆಗ್ಲಿಲ್ಲ. ಎಲ್ಲಿ ನಮ್ಮ ಜಿಲ್ಲಾಧಿಕಾರಿ ಅವ್ರು ಎಲ್ಲಾ ರೈತರಿಗೆ ತಗೊಂಡು ಸಂಘಟನೆದವ್ರಿಗೆ ತಗೊಂಡು ಮೀಟಿಂಗ್ ಮಾಡ್ತಾ ಇಲ್ಲ. ಅದರದಿಂದ ಶಿವಾನಂದ ಪಾಟೀಲ್ ಸಕ್ರಿಯ ಮಂತ್ರಿ ಇದ್ರಿ ನೀವು, ನಮ್ಗೆ ನೀವು ಶಿವಾನಂದ ಪಾಟೀಲ್ ಸಾಹೇಬ್ರ ನೀವು ನಾವು ಯಾಕಂದ್ರೆ ನೀವು ನಮ್ಮ ಭಾಗದವರು, ನಮ್ಮ ಶಾಸಕರು ನೀವು, ಪ್ಲಸ್ ಮಂತ್ರಿ ನೀವು. ನೀವು ರೈತರಿಗೆ ನೀವು ಎಲ್ಲ ಆತ್ಮಹತ್ಯೆ ಮಾಡ್ಕೊಳಕ್ ನೀವು ಬಿಟ್ರೆ ನೀವು ಇನ್ ಮುಂದಿನ ದಿನಮಾನ ಒಳಗ ನಿಮ್ಗೆ ಯಾರು ಓಟ್ ಹಾಕಿ ಆಯ್ಕೆ ಆಗಿ ಎಲ್ಲ ಕಬ್ಬಿನ ರೈತರು ಎಷ್ಟು ಇದೀವಲ್ಲ ಯಾರು ಓಟ್ ಹಾಕಂಗಿಲ್ಲ ಅಂತ ತೀರ್ಮಾನ ಮಾಡ್ಕೋತಾರ. ಆಮೇಲೆ ನೀವು ಮನೆಯೊಳಗೆ ಕುಂಡ್ರಬೇಕಾಗ್ತಾವ. ಅದ್ರ ಸಂಬಂಧ ನೀವು ನಮ್ಮವ್ರು ಇದ್ದೀರಿ, ನಿಜವಾಗ್ಲೂ ನೀವು ಮಾತಾಡಿದ ಪ್ರಕಾರ ನಮ್ಗೆ 4,500 ರೇಟ್ ಕೊಡಿಸ್ರಿ ಅಂತ ಕೇಸಿ ನಾವು ಅವ್ರಿಗೆ ಕಳ್ಕಳಿದಿಂದ ಕೇಳ್ತಾ ಇದ್ದೀವಿ.